ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ನೀನು ನಿನ್ನ ಸ್ವಭಾವಕ್ಕೆ ಅನುಗುಣವಾಗಿ ಹೋರಾಡಿ ದೇಶ ರಕ್ಷಣೆ ಮಾಡೋ ಕ್ಷತ್ರಿಯ ನೀನು, ನಿನ್ನ ಕರ್ತವ್ಯವನ್ನು ಮಾಡುವಂತಾನೆ. ಈಗಿನ ಶ್ಲೋಕದಲ್ಲಿ ಏನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಒಂಬತ್ತನೇ ಶ್ಲೋಕ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಗಃ ಸಮಾಚರ. ಈ ಶ್ಲೋಕದ ಅರ್ಥ, ಮಾಡಿದ ಕರ್ಮವನ್ನು ಭಗವಂತನಿಗಾಗಿ ಮಾಡಿದ ತ್ಯಾಗವೆಂದು ಕರ್ಮವನ್ನು ಮಾಡಬೇಕು. ಇಲ್ಲವಾದರೆ ಕರ್ಮವು ಇಹ ಬಂಧನದಲ್ಲಿ ಸಿಲುಕಬೇಕಾಗುತ್ತೆ. ಹೇ ಕೌಂತೇಯ, ಫಲದ ನಂಟನ್ನು ಬಿಟ್ಟು ಭಗವಂತನ ಪೂಜೆ ಎಂದು ನಿನ್ನ ಕರ್ಮವನ್ನು ನೀನು ಮಾಡುವಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಈ ಲೋಕವೇ ಕರ್ಮದ ಬಂಧನಕ್ಕೆ ಒಳಗಾಗಿದೆ. ಆದರೆ ಎಲ್ಲ ಕರ್ಮಗಳು ಬಂಧಕವಲ್ಲ. ತಿಳಿದು ಮಾಡುವ ಕರ್ಮ ಎಂದೂ ಬಂಧಕವಾಗೋದಿಲ್ಲ. ನಾವು ಮಾಡುವ ಕರ್ಮವನ್ನು ಭಗವಂತನ ಪ್ರಜ್ಞೆಯಿಂದ ಮಾಡಬೇಕಷ್ಟೆ. ನಾವು ಸೂತ್ರದ ಗೊಂಬೆಗಳಿದ್ದಂತೆ, ಆ ಭಗವಂತ ನಮ್ಮ ಸೂತ್ರಧಾರ. ಈ ಎಚ್ಚರದಿಂದ ನಾವು ಕರ್ಮ ಮಾಡಿದಾಗ ನಮ್ಮ ಪ್ರತಿಯೊಂದು ಕರ್ಮವೂ ಕೂಡ ಯಜ್ಞವಾಗುತ್ತೆ. ಉದಾಹರಣೆಗೆ, ನಾವು ಉಸಿರಾಡ್ತೀವಿ, ಹೊರಗಿನಿಂದ ಆಮ್ಲಜನಕವನ್ನು ಹೀರಿ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕ್ತೀವಿ. ನಮ್ಮೊಳಗಿರುವ ವಿಶೇಷ ಯಂತ್ರದ ಕಲ್ಪನೆ ಕೂಡ ನಮಗಿರೋದಿಲ್ಲ. ನಮಗೆ ಅರಿವಿಲ್ಲದೆ ಆ ಕ್ರಿಯೆ ನಡೀತಾ ಇರುತ್ತೆ. ನಾವು ಹೊರಸೂಸುವ ಕಾರ್ಬನ್ ಡೈಆಕ್ಸೈಡನ್ನು ಗಿಡಗಳು ಸೇವಿಸಿ ನಮಗೆ ಬೇಕಾದ ಆಮ್ಲಜನಕವನ್ನು ಕೊಡುತ್ತೆ. ಇದೆಲ್ಲವೂ ಆ ಭಗವಂತನ ವ್ಯವಸ್ಥೆ. ಇದೇ ಕಾರಣಕ್ಕಾಗಿ ಭಾರತೀಯರಾದ ನಾವು ಅತಿ ಹೆಚ್ಚು ಆಮ್ಲಜನಕ ಕೊಡುವ ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡ್ತೀವಿ. ಮರ ಸುತ್ತಿದ್ರೆ ಮಕ್ಕಳಾಗುತ್ತಾ, ಆರೋಗ್ಯ ಸರೋಗುತ್ತಾ ಅಂತ ಕೇಳೋರಿಗೆ ಅಶ್ವತ್ಥ ಮರದ ಬಗ್ಗೆ ತಿಳ್ಕೋಬೇಕು. ಅಶ್ವತ್ಥ ಮರದ ವೈಜ್ಞಾನಿಕ ಕಾರಣಗಳನ್ನು ತಿಳ್ಕೊಂಡು ಮಾತಾಡಬೇಕು. ಅತಿ ಹೆಚ್ಚು ಆಮ್ಲಜನಕ ಕೊಡೋ ಮರ ಅಶ್ವತ್ಥ ಮರ ಅಂತ ಸಾವಿರಾರು ವರ್ಷಗಳ ಮೊದಲೇ ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದರ ಬಗ್ಗೆ ಮುಂದೆ ಯಾವಾಗಾದರೂ ಹೇಳ್ತೀನಿ. ಈ ವೃಕ್ಷದಲ್ಲಿ ಭಗವಂತನ ವಿಶೇಷ ವಿಭೂತಿ ಅಡಗಿದೆ. ಈ ರೀತಿ ನಾವು ನಮ್ಮ ಪ್ರತಿಯೊಂದು ಕರ್ಮದಲ್ಲೂ ಭಗವಂತನ ಹಿರಿಮೆಯನ್ನು ತಿಳಿದಾಗ ನಾವು ಮಾಡುವ ಕರ್ಮ ಕರ್ಮಯೋಗವಾಗುತ್ತೆ. ಅದು ಎಂದಿಗೂ ಬಂಧಕವಾಗೋದಿಲ್ಲ, ಬಂಧ ಮುಕ್ತವಾಗಿರುತ್ತೆ. ಮತ್ತು ಇಲ್ಲಿ ಬಳಕೆಯಾದ ಯಜ್ಞ ಎಂಬ ಪದದ ಅರ್ಥ ಯಜ, ದೇವ ಮತ್ತು ಪೂಜಾ, ಅಂದರೆ ದೇವರ ಪೂಜೆ ಎಂದರ್ಥ. ದೇವರನ್ನು ಕೂಡ ಯಜ್ಞ ಎಂದು ಕರೀತಾರೆ. ಹೋಮ ಕುಂಡ ಹಾಕ್ಕೊಂಡು ಅಗ್ನಿಮುಖದಲ್ಲಿ ಪೂಜೆ ಮಾಡೋದು ಮಾತ್ರ ಯಜ್ಞವಲ್ಲ. ನಮ್ಮ ಪ್ರತಿಯೊಂದು ಕರ್ಮವೂ ಭಗವತ್ ಪ್ರಜ್ಞೆಯಿಂದ ಮಾಡಿದಾಗ ಅದು ನಿಜವಾದ ಯಜ್ಞವಾಗುತ್ತೆ.
ಇಲ್ಲಿ ನಾವು ಬಿಡಬೇಕಾದದ್ದು ಕರ್ಮವನ್ನಲ್ಲ, ಬದಲಿಗೆ ನಾವು ಕರ್ಮದ ಬಗ್ಗೆ ತಿಳಿದಿರುವ ನಮ್ಮ ಭಾವನೆಯನ್ನು ಬದಲಿಸ್ಕೊಳ್ಬೇಕಷ್ಟೆ. ಕರ್ಮ ಎಂದರೆ ಭಗವಂತನ ರಾಜ್ಯದ ಪ್ರಜೆಗಳಾದ ನಾವು ಆತನಿಗೆ ಸಲ್ಲಿಸುವ ಕರ ಅಥವಾ ಕಂದಾಯವೇ ಕರ್ಮ. ಭಗವಂತ ಎಂದೂ ದುಡ್ಡಿನ ಕಂದಾಯವನ್ನು ಪಡೆಯೋನಲ್ಲ. ಆತನ ಕರ ಸಂದಾಯವನ್ನು ನಾವು ನಮ್ಮನ್ನು ಸಮಾಜ ಕ್ರಿಯೆಯಲ್ಲಿ ತೊಡಗಿಸಿಕೊಂಡು ಸಲ್ಲಿಸಬೇಕು. ಈ ಭಾವನೆ ಬಂದಾಗ ಕರ್ಮ ಬಂಧಕವಾಗದೆ ಮೋಕ್ಷ ಮಾರ್ಗವಾಗುತ್ತೆ. ಮತ್ತು ಈ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನನ್ನು ಕೌಂತೇಯ ಅಂತ ಹೇಳಿದ್ದಾನೆ. ಯಾಕೆ ಅಂದರೆ ಕುಂತಿದೇವಿ ಎಷ್ಟು ದೊಡ್ಡ ಮನೆತನದಲ್ಲಿ ಹುಟ್ಟಿ ಬೆಳೆದರೂ ಕೂಡ ಆಕೆ ಎಂದೂ ಭೋಗದ ಆಸೆಗೆ ಬಲಿಬಿದ್ದವಳಲ್ಲ. ತನ್ನ ಯೌವನವನ್ನು ಕಾಡಿನಲ್ಲಿ ಕಳೆದ ಈಕೆ ತನ್ನ ಮಕ್ಕಳು ಧೈರ್ಯಗೆಟ್ಟಾಗ ಧೈರ್ಯ ತುಂಬಿದ ಧೀರ ಮಹಿಳೆ. ಆಕೆ ಅನುಭವಿಸಿದ ಕಷ್ಟಗಳು ಅಷ್ಟಿಷ್ಟಲ್ಲ. ಆದರೆ ಆಕೆ ಕೃಷ್ಣನಲ್ಲಿ ಏನು ಕೇಳ್ತಾಳೆ ಅಂದರೆ, ನನಗೆ ಕಷ್ಟವನ್ನೇ ಕೊಡು, ಏಕೆಂದರೆ ಕಷ್ಟದಲ್ಲಿ ನಮಗೆ ಸದಾ ನಿನ್ನೊಂದಿಗಿರುವ ಭಾಗ್ಯವಿರುತ್ತೆ ಅಂತಲೇ ಕುಂತಿದೇವಿ. ಅಂದರೆ ಕಷ್ಟದಲ್ಲಿದ್ದಾಗಲೆಲ್ಲ ದೇವರ ನೆನಪಾಗುತ್ತಲ್ಲ ಹಾಗೆ. ಅಂತಹ ಧೀರ ಮಹಿಳೆಯ ಮಗನಾದ ನಿನಗೆ ಕರ್ಮಯೋಗದ ಬಗ್ಗೆ ತಿಳಿದಿಲ್ವಾ ಎನ್ನೋ ಧ್ವನಿಯಲ್ಲಿ ಕೃಷ್ಣ ಅರ್ಜುನನನ್ನು ಕೌಂತೇಯ ಅಂತ ಕರೀತಾನೆ. ಈ ರೀತಿ ಜ್ಞಾನವನ್ನು ಮತ್ತು ಕರ್ಮವನ್ನು ಹೇಗೆ ಸಮನ್ವಯಗೊಳಿಸಿಕೊಂಡು ಬದುಕಬೇಕು ಅನ್ನೋದನ್ನು ಹೇಳಿದ ಕೃಷ್ಣ ಮುಂದೆ ಅದು ಸ್ಪಷ್ಟವಾಗಿ ಅರ್ಥವಾಗುವಂತೆ ಒಂದು ಕಥೆಯ ಮೂಲಕ ವಿವರಣೆ ಕೊಡ್ತಾನೆ. ಆ ವಿವರಣೆಯನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.